ಏನು ಈ KNR ಅಭಿಮಾನ ಬಳಗದಿಂದ ಎಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವ ಇದೆ, ಇದೊಂದು ಹಬ್ಬದ ವಾತಾವರಣವಾಗಿ ಬದಲಾಗಬೇಕು. ಆಗಲೇ ಹಬ್ಬ ಥರ ಕಾಣ್ತಾ ಇದೆ ನಗರದಲ್ಲೆಲ್ಲ. ರಾಜಣ್ಣ ಅವರು ಕೇವಲ ರಾಜಣ್ಣವರಲ್ಲ, ಅವರೊಂದು ಶಕ್ತಿ ಅದು ರಾಜಣ್ಣ ಅಂದರೆ. ತಾವು ಅಲ್ಪಸಂಖ್ಯಾತರ ಬಗ್ಗೆ ರಾಜಣ್ಣ ಅವ್ರ ಕೊಡುಗೆ ಏನಂತ ಕೇಳಿದ್ರಿ. ರಾಜಣ್ಣವರು ಸುಮಾರು ಜಿಲ್ಲೆಯಲ್ಲಿ ಸುಮಾರು ಹನ್ನೊಂದು ತಾಲೂಕಿನಲ್ಲಿ ನಾವೊಂದು ಮಾಹಿತಿ ತೊಗೊಂಡಿದ್ದೀವಿ. ಸುಮಾರು ನಮಗೂ ಅವರು ಒಡನಾಟ ಒಂದು ಇಪ್ಪತ್ತು ವರ್ಷದಿಂದ ಇದ್ದೀವಿ ಅವ್ರ ಜೊತೆಯಲ್ಲಿ. ಒಂದು ಮಧ್ಯಮ ರೈತ ಪಾಣಿ ತೊಗೊಂಡೋಗಿ ನನ್ನ ಮಗಳು ಮದುವೆ ಇದೆ ಅಂದರೆ ಅವರು ಮೊದಲನೇದಾಗಿ ಆ ಪಾಣಿನ ನೀನು ಮೊದಲು ಇಕ್ಕೋ, ನಾನು ನಿನಗೆ ಆರ್ಥಿಕವಾಗಿ ಸಹಾಯ ಮಾಡ್ತೀನಿ, ನಿನಗೆ ಏನು ಫಾರ್ಮಲಿಸ್ಟ್ ಲೋನ್ ಆದಮೇಲೆ ಕೊಡು ಅಂತ ಹೇಳಿರೋದಂಥ ಘಟನೆಗಳು ನಾವು ನೋಡಿದ್ದೀವಿ, ಕಣ್ಣಾರೆ ನೋಡಿದ್ದೀವಿ. ಅದೊಂದು ರಾಜಣ್ಣವ್ರ ಶಕ್ತಿ. ಯಾವುದೇ ಒಂದು ಜಾತಿಗೆ ಸೀಮಿತವಲ್ಲದಂಥ ನಾಯಕ ರಾಜಣ್ಣ ಅವರು. ಸಹಕಾರ ಇಲಾಖೆಯಲ್ಲಿ ಐವತ್ತು ವರ್ಷ ಸಾಧನೆ ಮಾಡಬೇಕಂದ್ರೆ ಏನು ಮಾಮೂಲಿ ಮಾತಲ್ಲ ಅದು. ನಾನು ಒಬ್ಬ ಅಲ್ಪಸಂಖ್ಯಾತನಾಗಿ ಜಿಲ್ಲೆಯಲ್ಲಿ ಯಾರಿಗೂ ಸಹಕಾರ ರತ್ನ ಪ್ರಶಸ್ತಿ ಸಿಕ್ಕಿರಲಿಲ್ಲ. ನನಗೆ ತಿಳಿದ ಮಟ್ಟಿಗೆ ನನಗೆ ಸಹಕಾರ ರತ್ನ ಪ್ರಶಸ್ತಿ ಕೊಟ್ಟರು. ನಾನು ಒಂದು Tumkur ನವಚೇತನ ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ ಅಂತ ಇದೆ, ಅದಕ್ಕೆ ನಾನು ಅಧ್ಯಕ್ಷ. ನನ್ನ ಒಂದು ಕೆಲಸ ಕಾರ್ಯವೈಖರಿ ನೋಡಿ ನನಗೆ ಡಿ ಆರಿಂದ ಫೋನ್ ಬರುತ್ತೆ, ಸರ್ ನಿಮಗೆ ಸಹಕಾರ ರತ್ನ ಪ್ರಶಸ್ತಿ ಬಂದಿದೆ ಅಂತ. ನನಗೆ ನಂಬಲಿಕ್ಕೆ ಆಗೋದಿಲ್ಲ. ಯಾಕಂದರೆ ನಾನು ಸಾಮಾನ್ಯ ವ್ಯಕ್ತಿ, ಅದಕ್ಕೆ ನಾನು ಅರ್ಹ ಅಲ್ಲ ಅನ್ನೋ ಅಂತ ನನ್ನ ಒಂದು ಮನದಾಗ, ಇಲ್ಲ ನೀವು ಚೆನ್ನಾಗಿ ಒಂದು ಸಹಕಾರನ ಮುನ್ನೆಲೆಗೆ ತಂದಿದ್ದೀರಾ ಕೆಲವು ಅಲ್ಪ ಅವಧಿಯಲ್ಲಿ ಅಂತ ಹೇಳ್ತಾರೆ. ನನಗೆ ಸಹಕಾರ ರತ್ನ ಪ್ರಶಸ್ತಿ ಕೊಡಿಸಿದ್ದಾರೆ ಕೆ ಎನ್ ರಾಜಣ್ಣ ಅವರು. ಅದೇ ಮೈನಾರಿಟೀಸ್ ನನಗೆ ಸಹಕಾರ ರತ್ನ ಪ್ರಶಸ್ತಿ ಕೊಟ್ಟಿದ್ದಾರೆ. ಹಾಗೆ ಈ ಮೊನ್ನೆ ಕೊರೋನಾದಲ್ಲಿ, ಹತ್ತೊಂಬತ್ತರ ಕೊರೋನಾದಲ್ಲಿ ಬೀದಿ ಬೀದಿ ವ್ಯಾಪಾರಿಗಳಿಗೆ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಸುಮಾರು ಜನಕ್ಕೆ ನಾನು ಕರ್ಕೊಂಡೋಗಿ, ನಾನು ಹೇಳ್ಕೊಳ್ಳೋದೇನಿಲ್ಲ, ಕರ್ಕೊಂಡೋಗಿ ರಾಜಣ್ಣ ಅವರು ಒಬ್ರಿಗೆ ಪರಿಚಯ ಮಾಡಿಕೊಟ್ಟಿದ್ರು. ಅವ್ರ ಮುಖಾಂತರ ನಾನು ದಾಖಲಾತಿಗಳನ್ನು ಒದಗಿಸಿ ಅವ್ರಿಗೆಲ್ಲ ಆರ್ಥಿಕವಾಗಿ ಸಹಾಯ ರಾಜಣ್ಣವ್ರ ಕಡೆಯಿಂದ ಆಗಿದೆ. ನಾನು ಮತ್ತು ಕರ್ಕೊಂಡೋಗಿ ತೋರಿಸಿದ್ದೀನಿ ಅಷ್ಟೇ, ಸಂಪರ್ಕ ಮಾಡಿದ್ದೀನಿ ಅಷ್ಟೇ. ಅದಕ್ಕೆ ರಾಜಣ್ಣ ಅವ್ರದ್ದು ಕೊಡುಗೆ ಅಲ್ಪಸಂಖ್ಯಾತರಿಗೆ ಬಹಳ ಇದೆ. ನಮ್ಮವರು.
ಅದಕ್ಕೆ ಇವತ್ತು ಇಪ್ಪತ್ತೊಂದನೇ ತಾರೀಕು ಒಂದು ಉತ್ಸವ ಈ ಥರ ಒಂದು ಹಬ್ಬದ ಥರ ವಾತಾವರಣ ರಾಜಣ್ಣವ್ರಿಗೆ ನಾವು ನಮ್ಮ ಕರ್ನಾಟಕದ ಜನ, ಏನು ನಮ್ಮ Tumkur ಜನನೇ ಅಂತ ಕರ್ನಾಟಕದಲ್ಲಿ ಅಕ್ಕಪಕ್ಕ ಎಲ್ಲರೂ ಕರ್ನಾಟಕದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲೂ ಅವ್ರಿಗೆ ಗೊತ್ತು. ಇಪ್ಪತ್ತು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದ ಜನನೂ ಅವ್ರಿಗೆ ಪ್ರೀತಿ ಮಾಡೋ ಇಟ್ಕೊಂಡಿರೋ ಒಂದು ಜೀವಿ ಅಂದರೆ ನಮ್ಮ ರಾಜಣ್ಣ. ಅದೇ ಥರ ನಮ್ಮ Tumkur ಲ್ಲಿ ಏನು ಇವತ್ತು ನಾವು ಇಪ್ಪತ್ತ ಒಂದನೇ ತಾರೀಕು ಎಲ್ಲರೂ ಸೇರಿ ಮುಸ್ಲಿಂ ಮುಖಂಡರು ಎಲ್ಲರೂ ಸೇರಿ ಇವತ್ತೊಂದು ಪ್ರೆಸ್ ಮೀಟನ್ನು ಮಾಡ್ತಾ ಇದ್ದೀವಿ. ಯಾಕಂದ್ರೆ ಮುಸ್ಲಿಮ್ಸೇ ಅಂತ ಎಲ್ಲ ಎಲ್ಲ ಸಂಘದವರು ಸಮಾಜದವರು ಪ್ರೆಸ್ ಮೀಟ್ ಮಾಡ್ತಾವ್ರೆ. ಯಾಕಂದ್ರೆ ನಮ್ಮ ರಾಜಣ್ಣವರು ಒಂದು ಜಾತಿಗೆ ಸೀಮಿತ ಅಲ್ಲ, ಎಲ್ಲ ಜಾತಿಲಿ ತಗೊಂಡವರು ಇವತ್ತು ನಮ್ಮ ಕರ್ನಾಟಕದಲ್ಲಿ ಒಂದು ರಾಜಕಾರಣಿ ಮಾಡ್ಕೊಂಡು ಬಂದಿದ್ದಾರೆ. ಅದೇ ಥರ ಅವ್ರ ಮಗ ರಾಜೇಂದ್ರನ್ರು ಅದೇ ನಮ್ಮ ಕರ್ನಾಟಕದಲ್ಲಿ ಒಂದು ರಾಜಕೀಯ ಮಾಡ್ಕೊಂಡು ಹೋಗ್ತವ್ರೆ. ಅವ್ರಿಗೆ ಮತ್ತೆ ಈ ಇಪ್ಪತ್ತೊಂದನೇ ತಾರೀಕು ಏನು ಈ ಕಾರ್ಯಕ್ರಮ ಐತೆ ಅದೆಲ್ಲರೂ ಸೇರಿ ನಾವು ನಮ್ಮ Tumkur ಡಿಸ್ಟಿಕ್ ಜನ ಎಲ್ಲ ಸೇರಿ ಜನದ ಸಂಖ್ಯೆಯಲ್ಲಿ ಅಮ್ಮಮ್ಮ ಅಂದ್ರೂ ಒಂದು ಎರಡು ಲಕ್ಷ ಜನ ಸೇರಿ ನಾವು ಇವತ್ತು ಅವರೊಂದು ಕಾರ್ಯಕ್ರಮ ನಾವು ಮಾಡಬೇಕಾಗುತ್ತೆ. ಯಾಕಂದ್ರೆ ಅಮ್ಮ ಅಂದರೆ ಒಂದು ಅಮ್ಮ ನನ್ನ ಅಂದಾಜು ಒಂದು ನಲವತ್ತ ಸಾವಿರ ಜನ ಅಂತೂ ನಾವು ಸೇರ್ತೀವಿ.
ಮುಸ್ಲಿಂ ಮುಸ್ಲಿಂ ಜನರು.
ಎಲ್ಲ ಕಡೆಯಿಂದನೂ ಮಾಡೋ ಪ್ರಯತ್ನ ಇನ್ನ ಜಾಸ್ತಿ ಪ್ರಯತ್ನವನ್ನು ಮಾಡ್ತೀವಿ. ನಮ್ಮ ಅಂದಾಜು ಏನಂದ್ರೆ ಒಂದು ನಲ್ವತ್ತು. ಯಾಕಂದ್ರೆ ನಾವು ರಾಜಣ್ಣವ್ರಿಗೆ ನಾವು ಅಮ್ಮಮ್ಮ ಅಂದ್ರೆ ನಾವು ಮೂವತ್ತೈದು ವರ್ಷದಿಂದ ನೋಡ್ತಾ ಇದ್ದೀವಿ. ರಂಜಾನ್ ಹಬ್ಬದಲ್ಲಿ ಇಫ್ತಾರ್ ಕೂಟ ಎಲ್ಲ ಮಾಡಿಸಿದ್ದಾರೆ. ಅವ್ರ ಮನೇಲೆ ನಾವು ಇದ್ದಿದ್ದು, ಅವರು ನಾವು ಬೇಕರಿ ಕೊಂಡಲ್ಲೇ ಇರೋದ್ರಿಂದ ಅವ್ರು ಯಾವತ್ತೂ ಬಡಪಾಯಿಗಳಿಗೆ ಕೈ ಬಿಟ್ಟಿಲ್ಲ. ಒಂದು ಯಾವ್ದನೋ ಸಮಸ್ಯೆ ಆಗಲಿ, ಬ್ಯಾಂಕನೇ ಆಗಲಿ, ಎಲ್ಲ ಬಡಪಾಯಿಗಳಿಗೆ ಸಹಾಯನ ಮಾಡ್ಕೊಂಡು ಹೋಗಿದ್ದಾರೆ. ಅಂಥ ಲೀಡರ್ಗಳಿಗೆ ನಾವು ಬೆಳೆಸ್ಬೇಕಾಗುತ್ತೆ. ಯಾಕೋ ಅವರು ಬೇಜಾರಾಗ್ಬಿಟ್ಟು ನಾನು ಎಲೆಕ್ಷನ್ ನಿಂತ್ಕೊಳಲ್ಲ ಅಂತವ್ರೆ, ನಿಂತ್ಕೊಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಇನ್ನು ಜನ ಅಂತೂ ಅವ್ರಿಗೆ ಬಿಡಲ್ಲ, ಅಷ್ಟೊಂದು ಪ್ರೀತಿಯನ್ನು ಜನ ಇಟ್ಕೊಂಡಿದ್ದಾರೆ. ಒಂದು Tumkur ಲ್ಲ ನಾವು ಅಮ್ಮಮ್ಮ ಅಂದರೆ ಇದು ಕಾರ್ಯಕ್ರಮ ಏನೀಗ ಇಪ್ಪತ್ತೊಂದನೇ ತಾರೀಕು ಎಪ್ಪತ್ತೈದು ವರ್ಷದ ಹಬ್ಬ ಮಾಡ್ತಾ ಇದ್ವಿ. ಒಂದು ಹಬ್ಬದ ವಾತಾವರಣದಲ್ಲಿ ನಾವು ಎಲ್ಲ ಎಲ್ಲ ಜನನೂ ಸೇರಿ ಮಾಡಬೇಕು. ನಮ್ಮ ಮುಸ್ಲಿಂ ಮುಖಂಡರು ಮಾಡಬೇಕು, ಎಲ್ಲ ನಮ್ಮ ಹಿಂದೂ ಬಾಂಧವರು ಎಲ್ಲ ಸೇರಿ ಮಾಡ್ತಾರೆ ಅಂತ ಇವತ್ತು ಪ್ರೆಸ್ ಮೀಟಲ್ಲಿ ಎಲ್ಲ ನಮ್ಮ ಅಣ್ಣ ಮುಸ್ಲಿಂ ಮುಖಂಡರು ಮತ್ತು ಹಿಂದೂ ನಮ್ಮ ಬಾಂಧವರು ಎಲ್ಲ ನಮ್ಮ ಕುಮಾರ್ ಅವರು ಎಲ್ಲ ಬಂದಿದ್ದಾರೆ. ಅದಕ್ಕೆಲ್ಲ ಇದು ಕಾರ್ಯಕ್ರಮ ಯಶಸ್ಸಾಗಲಿ ಅಂತ ನಾವು ನಮ್ಮ ದೇವ್ರ ತಾವು ಬೇಡ್ಕೊಂಡು ಅವ್ರಿಗೆ ಅವ್ರ ಆರೋಗ್ಯಕ್ಕೆ ಎಲ್ಲ ದೇವ್ರು ಒಳ್ಳೇದು ಮಾಡಲಿ ಅಂತ ನಾನು ಈ ಪ್ರೆಸ್ ಮೀಟ್ ಮುಖಾಂತರ ನಾನು ತಿಳಿಸ್ತಾ ಇದ್ದೀನಿ.